ಓ, ಎಲ್ಲ ಹೋಗವಳೆ ಮನೆಯಾಳಿ ಸೇಳಿ ಇಲ್ಲೇ ಬಿದ್ದಿರೋಳು. ಅಲ್ಲ, ಇವಳು ಎಲ್ಲೆಲ್ಲೋ ಹೋಗಿ ಕಳ್ತನ ಎಲ್ಲ ಮಾಡ್ಕೊಂಬತ್ತಾಳೆ, ಸಿಗಾಕಮ್ಮದೇ ಇಲ್ವಲ್ಲ. ನನ್ ಮಾತ್ರ ಅವತ್ತು ಕರ್ಕೊಂಡೋಗಿ ಸಿಗಾಕ್ಸಿ ಜೈಲಿಗೆಲ್ಲ ಹಾಕ್ಸಿದ್ಲು. ಹಾ, ಇವಳು ಹೆಂಗಾದ್ರೂ ಮಾಡಿ ಸಿಗಾಕ್ಸ್ಬೇಕಲ್ಲ, ಏನ್ ಮಾಡ್ಲಿ? ಹಾ, ಓ, ನೀನ್ ಬೇರೆ ಇಲ್ಲೇ ಇದೀಯಾ? ಏನ್ ಮಾಡ್ತಿದ್ದೆ ಒಳಗೆ?
ಇನ್ನೇನು ಮಾಡಲಿ, ಊಟ ಮಾಡ್ತಿದ್ದೆ. ಹಾಂ, ನೀನು ಮನೆ ಕೆಲಸ ಮಾ ಮುಗಿಸ್ಕೊಂಡು ಬಂದ?
ಹ್ಞೂ ಬಂದಪ್ಪ, ಸಾಕಾಗೋಯ್ತು. ಎಲ್ಲಿ ಅವಳು ಮನೆಯಾಳಿ ಸೇಳಿ ಎಲ್ಗೋದ್ಲು? ಇಲ್ಲೇ ಬಿದ್ದಿರೋಳು ಯಾವಾಗ್ಲೂನು.
ಎಲ್ಲಿಗೆ ಹೋದ್ಲೋ ಏನೋ, ನಮಗೇನು ಹೇಳೋಗ್ತಾಳ ಅವಳು? ಎಲ್ಲಿ ಹೋಗ್ಲೋ, ಎಲ್ಲಿ ಕಳ್ತನ ಮಾಡಕ್ಕೆ ಹೋದ್ಲೋ ಏನೋ. ಯಾಕೆ ನೀನು ತಿರ್ಗಾ ಏನು ಅವಳ ಜೊತೆಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ಯೋ ಹೆಂಗೆ? ಹಾಂ
ಅಯ್ಯೋ, ನನಗೆ ಯಾಕಂತ ಆಸೆ ಏನೂ ಇಲ್ಲ, ಸುಮ್ಮನೆ ಕೇಳ್ದೆ, ಯಾವಾಗ್ಲೂ ಇಲ್ಲಿ ಬಿತ್ಕೊಂಡಿರೋಳಲ್ಲ, ಎಲ್ಗೋದ್ಲು ಅಂತಾನ. ಹಾ ಸರಿ ಸರಿ ಆಯ್ತು ಬಿಡು. ನೀನ್ ಎಲ್ಗ್ ಹೋಗ್ತಾ ಇದ್ಯಾ?
ಹಾಂ, ಎಲ್ಲೂ ಇಲ್ಲ, ಇಲ್ಲೇ ಎಲ್ಲೋ ಹೋಗ್ತಾ ಇದ್ದೀನಿ. ಒಂದು ಇಪ್ಪತ್ತು ರೂಪಾಯಿ ದುಡ್ಡಿದ್ರೆ ಕೊಡ್ತೀಯೇನೆ ಶಿಲ್ಪ? ಹಾಂ.
ಯಾಕೆ ಎಣ್ಣೆ ಕುಡಿಯಕ? ಸುಮ್ಮನೆ ಹೋಗ್ತ್ರೆ ಸರಿ. ಇವಾಗ ಎಣ್ಣೆ ಕುಡಿಯಕ್ಕೆ ನಾನ್ ಕೊಡ್ಬೇಕಂತ ದುಡ್ಡ? ಅಲ್ಲ, ಗಂಡ್ಸಾದನು ದುಡ್ದು ಎಂಟಿನ ಸಾಕ್ಬೇಕು, ಎಲ್ಲೂ ಕೆಲಸ ಕಳಿಸ್ದಂಗೆ ಮಹಾರಾಣಿ ನೋಡ್ಕೊಂಡಂಗ್ ನೋಡ್ಕೋಬೇಕು. ಅಂತದ್ರಾಗೆ ನನ್ನೇ ಕೆಲಸ ಕಳಿಸ್ತೀಯ, ಅಂತಂದ್ರೆ ತಿರ್ಗಾ ನನ್ನೇ ದುಡ್ಡನ್ನು ಕೇಳ್ತೀಯ, ನಾಚಿಕೆಗಲ್ವೇ ನಿನ್ಗೆ? ಹಾ,
ಅಯ್ಯೋ, ಇವತ್ತು ಯಾರು ಕರ್ದಿಲ್ಲ ಕಣೆ ಕೆಲ್ಸಕ್ಕೆ, ಅದಕ್ಕೆ ಕೆಲ್ಸಕ್ಕೆ ಹೋಗಿರ್ಲಿಲ್ಲ. ಇವತ್ತು ಒಂದು ಇಪ್ಪತ್ತು ರೂಪಾಯಿ ಇದ್ದರೆ ಕೊಡೆ, ಕೊಡ್ತೀನಿ ನಾಳೆಗೆ.
ಇಪ್ಪತ್ತು ರೂಪಾಯಿ ಅಲ್ಲ, ಇಪ್ಪತ್ತು ಪೈಸಾನೂ ಇಲ್ಲ ನಂತಾಗೆ, ಸುಮ್ಮನೆ ಹೋಗ್ತಾ ಇರು. ಹಾ, ಅವಳ್ದೊಂದ್ ಕಾಟ ನಿಂದೊಂದ್ ಕಾಟ. ಹಾ, ಎಲ್ಗೋದ್ಲ ಏನೋ ಮನೆಯಾಳಿ.
ಅಯ್ಯೋ, ಅವಳ ಬಗ್ಗೆ ಏನು ಚಿಂತೆ ಮಾಡಬೇಡ್ವೆ, ನೀನು ನನಗೆ ದುಡ್ಡು ಕೊಡು, ನಾನು ಅವಳಿಗೆಲ್ಲನ ಮನೆ ಬಿಟ್ಟು ಕಳಿಸ್ತೀನಿ ಅವಳನ್ನ. ಹಾಂ.
ಅಲ್ಲ, ಅವಳೆದ್ರಿಗೆ ಮಾತಾಡಕ್ಕೆ ಎದ್ರಕಂತೀಯ ನೀನು, ಅವಳನ್ನ ಮನೆ ಬಿಟ್ಟು ಓಡಿಸ್ತೀಯಾ? ಇದನ್ನ ನಾನು ನಂಬೇಕಾ? ಹೋಗ್ ಹೋಗು, ಸುಮ್ಮನೆ ಯಾಮಾರ್ಸಕ್ ಬರ್ಬೇಡ. ಇಷ್ಟು ದಿನ ಯಾಮಾರ್ಸಿದ್ದು ಸಾಕು, ಇನ್ಮೇಲೂ ನಾನು ಯಾಮಾರಕ್ ಹೋಗಲ್ಲ. ಹಾ, ನಿನ್ ನಂಬ್ಕೊಂಡ್ರೆ ಅಷ್ಟೇನೆ, ಅವಳಂತೂ ಮನೆ ಬಿಟ್ಟು ಓಡ್ಸಕ್ ಆಗಲ್ಲ. ನಾನೇ ಏನಾದ್ರೂ ಒಂದು ಪ್ಲಾನ್ ಮಾಡ್ತೀನಿ, ಹೋಗು ಸುಮ್ಮನೆ. ಹಾ,
ನೀನಾ ಏನು ಮಾಡ್ತೀಯ ಶಿಲ್ಪ? ಆಮೇಲೆ ಇನ್ನೇನ ಮಾಡಕ್ಕೆ ಹೋಗಿ ಆಮೇಲೆ ತಿರ್ಗಾ ಜೈಲ್ ಗಿಲ್ಗೆ ಹೋಗಿಯಾ, ಹುಷಾರು. ಹಾಂ.
ನಾನು ಯಾಕೆ ಜೈಲ್ಗೆ ಹೋಗೋಣ, ಸುಮ್ಮನೆ ಹೋಗು, ನಿನ್ ಕೆಲಸ ನೀನ್ ನೋಡ್ಕೊಂಡು.
ಆಯ್ತು ಬಿಡು, ಹೋಗ್ತೀನಿ. ನೀನು ಯಾಕೆ ಹಂಗಾಡ್ತಾ ಇದೀಯ?
ಹ್ಮ್, ಕುಡುಕ್ ನನ್ ಮಗ ನನ್ನೇ ದುಡ್ಡು ಕೇಳ್ತಾನೆ. ಹ್ಮ್, ಕುಡಿಯಕ್ಕೆ ದುಡ್ಡಿಲ್ವೇನೋ ಅದಕ್ಕೆ. ಈ ಸೇಳಿನ ಹೆಂಗಾದ್ರೂ ಮಾಡಿ ಓಡಿಸ್ಬೇಕಲ್ಲ ಈ ಮನೆಯಿಂದನ. ನನ್ನೇನೆ ಕಳ್ತನ ಮಾಡಕ್ ಕರ್ಕೊಂಡೋಗಿ ಸಿಗಾಕ್ಸಿ ಜೈಲಿಗೆ ಹೋಗಂಗ್ ಮಾಡಿದ್ಲು. ಇಲ್ಲ ಹೊಡಿ. ಹಾ, ನಾನು ಇವಳ ವಿರುದ್ಧ ಸೇಡ್ ತೀರಿಸ್ಕೊಂಬ್ಲೇಬೇಕು. ಹೆಂಗಾದ್ರೂ ಮಾಡಿ ಇವಳನ್ನ ಸಿಕ್ಕಾಕ್ಸಿ ಜೈಲಿಗೆ ಕಳಿಸ್ಲೇಬೇಕು. ಮತ್ತೆ ಅವಳು ಜೈಲಿಂದ ಬಿಡುಗಡೆ ಆಗ್ಬಾರ್ದು, ಹಂಗ್ ಮಾಡ್ಬೇಕು. ಏನ್ ಮಾಡ್ಲಿ? ಆ ಏನ್ ಮಾಡೋಣ ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ. ಯಾ ಏನ್ ಮಾಡೋಣ? ಹ್ಮ್, ಹಿಂಗ್ ಮಾಡಿದ್ರೆ ಪಕ್ಕ ಸಿಗಾಕಂತಾಳೆ, ಮತ್ತೆ ಜೈಲಿಗೆ ಹೋಗ್ತಾಳೆ. ಹ್ಮ್, ನನ್ನ ಹೆಂಗ್ ಸಿಗಾಕ್ಸಿದ್ಲು ಅವಳು, ನಾನು ಅವಳನ್ನ ಹಂಗೆ ಸಿಗಾಕ್ಸ್ಬೇಕು. ಪ್ಲಾನ್ ಮಾಡಿ ಉಪಾಯ ಮಾಡಿ ಸಿಗಾಕ್ಸ್ಬೇಕು ಅವಳ ಹುಡಿನ. ಹ್ಮ್, ನನ್ ಸಿಗಾಕ್ಸಿ ಇವಳು ತಪ್ಪಿಸ್ಕೊಂಡೆ ಅವಳೆ. ಹಂಗೆ ಮಾಡ್ತೀನಿ, ಯಾರಾದ್ರೂ ಗೊತ್ತಿರೋರ್ ಮನೆಗೆ ಕಳ್ತನ ಮಾಡಕ್ ಕರ್ಕೊಂಡು ಹೋಗ್ತೀನಿ. ಹ್ಮ್, ಅವ್ರ ಮನೆಗೆ ಕಳ್ತನ ಮಾಡಿಸಿ ಇವಳನ್ನ ಸಿಗಾಕ್ಸಿ ಜೈಲಿಗೆ ಕಳಿಸ್ತೀನಿ. ಹ್ಮ್, ಅವಾಗಿರೋದು ಇವಳಿಗೆ.
ಈಗ ಬರ್ಲಿ ಅವಳು, ಒಂದು ಸ್ವಲ್ಪ ಅವಳ ಪರವಾಗಿ ಮಾತಾಡ್ಕೊಂಡು ಒಂದು ಸ್ವಲ್ಪ ನೈಸ್ ಮಾಡಿ ಅವಳನ್ನ ನನ್ನ ಕಡೆಗೆ ಹೋಲಿಸ್ಕೋಬೇಕು. ಹ್ಮ್ ನನ್ನ ಮಾತು ಕೇಳಂಗೆ ಮಾಡ್ಕೋಬೇಕು ಅವಳನ್ನ. ಬರ್ಲಿ ಬರ್ಲಿ, ಸೇಳಿನ ಉಪಾಯ ಮಾಡಿ ನಾನು ಹೇಳ್ದಂಗೆ ಕೇಳಂಗೆ ಮಾಡ್ಕೊಂಡು ಗೊತ್ತಿರೋರ್ ಮನೆಗೆ ಕರ್ಕೊಂಡೋಗಿ ಕಳ್ತನಕ್ಕೆ ನಾನು ಬರ್ತೀನಿ ಅಂತ ಹೇಳಿ ನಾಟಕ ಮಾಡಿಬಿಟ್ಟು ಅವಳನ್ನ ಕರ್ಕೊಂಡೋಗಿ ಸಿಗಾಕಿಸ್ತೀನಿ. ನನ್ನಂಗೆ ಮೋಸ ಮಾಡಿ ಸಿಗಾಕ್ಸಿದ್ಲು, ನಾನು ಹಂಗೆ ಸಿಗಾಕ್ಸ್ತೀನಿ ಅವಳನ್ನ. ಹಾಂ, ಈಗ ಒಂದು ಸ್ವಲ್ಪ ನಾನು ಒಳ್ಳೆಯವಳ ಥರ ನಾಟಕ ಮಾಡಬೇಕು ಆ ಸೇಳಿ ಎದುರಿಗೆ. ಹಾಂ, ಅವಳನ್ನ ಸಿಗಾಕ್ಸ್ಬಿಟ್ರೆ ನಾನು ಈ ಮನೆಗೆ ನೆಮ್ಮದಿಯಾಗಿರ್ಬೋದು. ಹ್ಮ್, ಬರ್ಲಿ ಬರ್ಲಿ, ಎಲ್ಲಿಗೋದ್ಲೋ ಏನೋ, ಕಳ್ತನ ಮಾಡಕ್ ಹೋಗ್ಯವಳೋ ಏನೋ. ಓ, ಕೆಮ್ತಾ ಇದ್ದಾಳೆ, ಅವಳೇ ಇರಬೇಕು. ಹ್ಮ್, ಇವಳು ಯಾಕೆ ಇವತ್ತು ಹಿಂಗೆ ಕುಕ್ಕೊಂಡವಳೆ, ಯಾಕೋ ಸಪ್ಪು ಕುಕ್ಕೊಂಡವಳೆ? ಹಾ, ಏನಾಯ್ತು ಇವಳಿಗೆ ಈ ಶಿಲ್ಪಿಗೆ? ಏ ಶಿಲ್ಪ, ಶಿಲ್ಪ, ಏನೇ ಹಿಂಗೆ ಕುಕ್ಕೊಂಡಿದ್ಯಾ, ಏನಾಯ್ತು? ಸೇಳಿ ಬಂದ್ಯಾ? ಬಾ, ನೀನು ಎಷ್ಟೊತ್ತಿಗೆ ಬರ್ತೀಯೋ ಅಂತ ಕಾಯ್ತಾ ಇದ್ದೆ. ಹ್ಮ್, ಏನು ನಾನು ಎಷ್ಟೊತ್ತಿಗೆ ಬರ್ತಿದ್ದೀನಿ ಅಂತ ಹೇಳಿ ಕಾಯ್ತಾ ಇದ್ದ? ಯಾಕಮ್ಮ, ಯಾಕೆ ನಾನು ನಿನ್ಗೇನಾದ್ರೂ ಸಾಲ ಗಿಲ ಕೊಡ್ಬೇಕೋ ಹೆಂಗೆ? ಯಾಕೆ ಕಾಯ್ತಿದ್ದೆ ನನಗೋಸ್ಕರನ? ಅಯ್ಯೋ, ಎಷ್ಟೇ ಆಗ್ಲಿ ನೀನು ನಮ್ಮ ಅಕ್ಕ ಇದ್ದಂಗಲ್ವಾ? ಎಲ್ಲಿಗೋದೋ ಏನೋ, ಎಲ್ಲಾದ್ರೂ ಕಳ್ತನ ಮಾಡಕ್ ಹೋಗಿ ಎಲ್ಲಿ ಸಿಗಾಕೊಂಡು ಅಂತನ ನನಗೆ ಚಿಂತೆ ಆಗಿತ್ತು. ಅದಕ್ಕೆ ಯಾವಾಗ ಬರ್ತೀಯೋ ಅಂತ ಕಾಯ್ತಾ ಕೂತ್ಕೊಂಡಿದ್ದೆ. ಸದ್ಯ ಬಂದಿಯಲ್ಲ. ಹ್ಮ್, ಏನದು ಬ್ಯಾಗ್ನಾಗೆ ಏನು ದುಡ್ಡು ಗಿಡ್ಡು ತಗೊಂಬಂದ ಹೆಂಗೆ? ಹಾ, ಅಕ್ಕನ? ಇದೇನಪ್ಪ ಇವಳಿಗೇನು ಹುಚ್ಚಿಗೆ ಚಿಡಿತೋ ಹೆಂಗೆ? ನನ್ನ ಮಗ ಕಂಡು ಸಂಗೇನು ಓಡ್ದು ಬೀಳೋಳು. ಇವತ್ತೇನು ಹಿಂಗೆ ಹೊಸ ನಾಟಕ ಆಡ್ತಾ ಇದ್ದಾಳೆ ಅಕ್ಕ ಗಿಕ್ಕ ಅಂತನ? ಹಾ, ಏನೋ ಪ್ಲ್ಯಾನ್ ಮಾಡಿರ್ಬೋದು ಬೇಕು. ನಾನೊಂದಿಷ್ಟು ಯಾವುದಕ್ಕೂ ಹುಷಾರಾಗಿರ್ಬೇಕು ಇವಳತ್ರ. ಹಾ, ಮಳ್ಳಿ ಮಳ್ಳಿ ಮಂಚಕ್ಕೆ ಕಾಲೆಷ್ಟು ಅಂದರೆ ಮೂರು ಮತ್ತೊಂದು ಅಂತ ಅಂತಾರಲ್ಲ, ಆ ಜಾತಿ ಕೊಡ್ತಾಳೆ ಇವಳು. ಹ್ಮ್, ಸೇಳಿ ಅಕ್ಕ, ಸೇಳಿ ಅಕ್ಕ, ಏನ್ ಹಂಗೆ ಯೋಚನೆ ಮಾಡ್ತಾ ಇದ್ದೀರಾ? ಹಾ ಆ ಸೇಳಿ ಅಕ್ಕ, ಇದ್ಯಾವಾಗಿಂದ ನಮ್ಮ ಹೊಸ ವರಸೆ ಅಕ್ಕ ಗಿಕ್ಕ ಅಂತ ಹೇಳಿ ಏನೋ ಬೆಣ್ಣೆ ಸವರ್ತಾ ಇದೆಯಾ ನನಗೆ? ಏನ್ ಸಮಾಚಾರ? ಹಾ, ಏನ್ ದುಡ್ಡು ಗಿಡ್ಡು ಏನಾದ್ರೂ ಬೇಕೇನೋ? ಅಯ್ಯೋ, ನಿನ್ ದುಡ್ಡು ಬೇಡ ಏನು ಬೇಡ. ನಾನು ನೀನು ಒಬ್ಬನೇ ಮದುವೆ ಆಗಿದ್ದೀವಿ ಅಂದಮೇಲೆ ನೀನು ಮೊದಲನೇಳು ಅಂದಮೇಲೆ ನನಗೆ ಅಕ್ಕನೇ ಆಗ್ಬೇಕು ತಾನೆ? ಅದಕ್ಕೆ ಅಕ್ಕ ಅಂತ ಕರಿತಾ ಇದ್ದೀನಿ. ಇಷ್ಟು ದಿನ ನನಗೆ ನಿನ್ ಬೆಲೆ ಏನು ಅಂತ ಗೊತ್ತಿರ್ಲಿಲ್ಲ. ಆದ್ರೆ ಈಗ ನಾನು ಯಾ ಜಗಳ ಮಾಡ್ಕೊಂಡು ಏನ್ ಪ್ರಯೋಜನ ಹೇಳು? ಇಬ್ರು ಖುಷಿ ಖುಷಿಯಾಗಿ ಇರೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೀನೇನ್ ಹೇಳ್ತೀಯಾ? ಹಾ, ಹೌದಾ, ಸರಿ ಆಯ್ತಮ್ಮ. ಅಲ್ಲ, ಚೆನ್ನಾಗಿರೋಣ ಅಂದ್ರೆ ನನಗೇನು ಅಭ್ಯಂತರ ಇಲ್ಲ, ನಾನು ಚೆನ್ನಾಗಿರ್ತೀನಿ. ನೀನ್ ಚೆನ್ನಾಗಿ ಮಾತಾಡ್ಸಿದ್ರೆ ನಾನು ನಿನ್ಗೆ ಮರ್ಯಾದೆ ಕೊಟ್ಟು ಮಾತಾಡ್ತೀನಿ. ನೀನ್ ನನ್ನ ಮೇಲೆ ದ್ವೇಷ ಮಾಡಿದ್ರೆ ನಾನು ದ್ವೇಷ ಮಾಡ್ತೀನಿ ಅಷ್ಟೇನೆ. ಹಾ, ಚೆನ್ನಾಗಿರೋಣ ಅಂದ್ರೆ ನಾನೇ ಯಾಕೆ ಬೇಡ ಅನ್ಲಿ ಹೇಳು? ಹಾ, ಹೌದಾ? ಅಯ್ಯೋ, ನಿನ್ನ ಈ ಮಾತು ಕೇಳಿ ನನಗೆ ತುಂಬಾ ಸಂತೋಷ ಆಯ್ತು ಸೇಳಿ ಅಕ್ಕ. ಹಾ, ಇನ್ಮೇಲೆ ನಾವು ವೈರಿಗಳ ಥರ ಮಾತಾಡೋದು ಬೇಡ, ಅಕ್ಕ ತಂಗಿರ್ ಥರ ಇರೋಣ, ಒಡ ಹುಟ್ಟಿದ ಅಕ್ಕ ತಂಗಿರಿದ್ದಂಗೆ ಇರೋಣ. ಹಾ, ನೀನ್ ನನ್ನ ಮೇಲೆ ಏನು ದ್ವೇಷ ಮಾಡಬೇಡ, ನಾನು ನಿನ್ ಮೇಲೆ ಏನು ಮಾತಾಡಲ್ಲ. ಹಾ, ಯಾ ಇನ್ನು ಒಬ್ರನ್ನ ಒಬ್ರು ಬಿಟ್ಕೊಡೋದು ಬೇಡ, ನಾವಿಬ್ರು ಜೊತೆಗೆ ದುಡ್ದು ಹಾ ನನ್ನ ಗಂಡನ ಚೆನ್ನಾಗಿ ನೋಡ್ಕೊಂಬನ, ಗಂಡನೂ ಸರಿ ಮಾಡೋಣ. ನಾವಿಬ್ರು ಜೊತೆ ಆದ್ರೆ ಅವನೂ ಬದಲಾಯಿಸ್ಬೋದು ನಾವಿಬ್ರು. ಹ್ಮ್, ಅದಕ್ಕೇನೆ ನಾವು ಸಂತೋಷವಾಗಿದ್ರೆ ಇನ್ನೊಬ್ರು ನಮ್ಮ ಬಗ್ಗೆ ಮಾತಾಡಲ್ಲ ಅಲ್ವಾ, ನಾವು ಒಗ್ಗಟ್ಟಾಗಿದ್ರೆ. ಅದಕ್ಕೆ ಈ ತರ ನಿರ್ಧಾರ ಮಾಡಿದ್ದೀನಿ. ಇದಕ್ಕೆ ನಿನ್ನ ಸಪೋರ್ಟು ಸಹಾಯ ನನಗೆ ಬೇಕೇ ಬೇಕು. ಹೌದಾ? ಅಂದ್ರೆ ನಾವೆಲ್ಲರೂ ಚೆನ್ನಾಗಿರೋಣ ಅಂತ ಹೇಳ್ತಾ ಇದೀಯಾ? ನಾನು, ನೀನು, ನಮ್ಮ ಗಂಡ ಎಲ್ಲರೂ ಒಟ್ಟಾಗಿದೆ, ಇನ್ನೊಬ್ರು ನಮ್ಮ ಬಗ್ಗೆ ಮಾತಾಡಲ್ಲ. ನೀನು ಹೇಳೋದು ಸರಿಯಾಗೈತೆ ಕಣೆ ಶಿಲ್ಪ. ನಾವು ಮನೆಯಾಗ ಒಗ್ಗಟ್ಟಾಗಿದೆ, ಮೂರೆಯವರು ನಮ್ಮ ಮೂರನೇವರು ನಮ್ಮ ಸಂಸಾರದಾಗೆ ತಲೆ ಹಾಕಲ್ಲ. ಹ್ಮ್, ನಾವ್ ಯಾವಾಗ ಒಗ್ಗಟ್ಟಿಲ್ಲ ಅನ್ನೋದು ಗೊತ್ತಾಗುತ್ತೋ ಅವಾಗ ಆಳ್ಗೊಂದೊಂದು ಹೇಳ್ಕೊಡ್ತಾರೆ, ನಿನ್ಗೊಂದು ಹೇಳ್ಕೊಡ್ತಾರೆ, ನನಗೊಂದು ಹೇಳ್ಕೊಡ್ತಾರೆ, ನಮ್ಮ ಗಂಡಗೊಂದು ಹೇಳ್ಕೊಡ್ತಾರೆ. ಹ್ಮ್, ಅವಾಗ್ಲೇ ಮತ್ತೀಗ ಮನೆ ಒಡೆದು ಮೂರು ಓಳಾಗೋದು. ಹೌದು ಸೇಳಿ ಅಕ್ಕ, ನನಗೂ ಇವಾಗ ಅರ್ಥ ಆಗ್ತಾ ಇದೆ, ನಾವು ಒಗ್ಗಟ್ಟಾಗಿಲ್ಲ ಅಂದ್ರೆ ಬೇರೆಯವರು ನಮ್ಮ ಸಂಸಾರದಾಗೆ ಮೂಗ್ ತೂರಿಸ್ತಾರೆ ಅಂತ. ಅದಕ್ಕೆ ಇನ್ಮೇಲೆ ನಾನು ನೀನು ಜಗಳ ಆಡೋದು ಬೇಡ, ಚೆನ್ನಾಗಿರೋಣ. ಹಾ, ಆಮೇಲೆ ನಾವಿಬ್ರು ಚೆನ್ನಾಗಿದ್ರೆ ನಾನು ಹೆಂಗೋ ದುಡಿಯಕ್ಕೆ ಹೋಗ್ತೀನಿ, ಮನೆ ಕೆಲ್ಸಕ್ಕೆ ಹೋಗ್ತೀನಿ, ನೀನು ಏನೋ ನಿನ್ನ ಕೆಲಸ ನೀನು ಮಾಡ್ಕೊಂಡಿದೀಯಾ. ಹೆಂಗೋ ನನ್ನ ಗಂಡನೂ ಕೂಲಿ ಕೆಲ್ಸಕ್ಕೆ ಹೋಗ್ತಾನೆ. ನಾವೇ ಒಂದು ಸ್ವಲ್ಪ ಒಗ್ಗಟ್ಟಾಗಿದ್ದು ನನ್ನ ಗಂಡನು ಕುಡಿಯೋದು ಬಿಡಿಸ್ಬಿಟ್ಟು ಆ ಕೆಲ್ಸಕ್ಕೆ ಕಳ್ಸಿದ್ರೆ ಅವಾಗ ನಾವು ಮೂರು ಜನನೂ ಸಂಪಾದನೆ ಮಾಡಿ ಮೂರು ಜನನು ಖುಷಿ ಖುಷಿ ಆಗಿರ್ಬೋದು ಈ ಮನೆಗೆ ಅಲ್ವಾ? ಅದಕ್ಕೆ ನಾನು ಈ ಥರ ಹೇಳ್ತಾ ಇದ್ದೀನಿ. ಇದ್ರಾಗ ಏನಾದರೂ ನಾನು ಹೇಳಿದ್ರಾಗ ಏನಾದ್ರು ತಪ್ಪಿದ್ರೆ ನನ್ನ ಕ್ಷಮಿಸ್ಬಿಡು ಅಕ್ಕ. ಹಾಂ, ಅಯ್ಯಯ್ಯೋ, ನೆಲ ನೀನು ನಮಗೋಸ್ಕರ ನಮ್ಮ ಮನೆಗೆ ಒಳ್ಳೇದಾಗ್ಲಿ ನಮಗೆ ಒಳ್ಳೇದಾಗ್ಲಿ ಅಂತೇಳಿ ನಾವು ಚೆನ್ನಾಗಿರ್ಬೇಕು ಅಂತ ಇಷ್ಟೆಲ್ಲ ಯೋಚನೆ ಮಾಡಿರ್ಬೇಕಾದ್ರೆ ಇದ್ರಾಗ ಏನು ತಪ್ಪೈತೆ ಹೇಳು? ಏನು ತಪ್ಪಿಲ್ಲ ಕಣೆ ಶಿಲ್ಪ, ನೀನು ಇಷ್ಟೊಂದು ಬದಲಾಗ್ತೀಯ ಅಂತ ನಾನು ಅಂದ್ಕೊಂಡೇ ಇರ್ಲಿಲ್ಲ ಬಿಡು. ಹಾಂ, ಹೆಂಗೋ ಈಗಲಾದ್ರೂ ನಿನಗೆ ಬುದ್ಧಿ ಬಂತಲ್ಲ. ಆ ಸರಿ ಆಯ್ತು ಬಿಡು, ನಿನ್ನ ಇಷ್ಟದಂತೆ ಆಗ್ಲೇಳು. ಇನ್ಮೇಲೆ ನಾನು ಜಗಳ ಮಾಡಲ್ಲ, ನೀನು ಜಗಳ ಮಾಡಬೇಡ. ಇಬ್ರು ಒಟ್ಟಿಗೆನೆ ಕೆಲ್ಸಕ್ಕೆ ಮಾ ಕೆಲಸ ಮಾಡ್ಕೊಂಡು ನನ್ನ ಕೆಲಸ ನಾನು ಮಾಡ್ಕೊಂಡಿರ್ತೀನಿ, ನಿನ್ನ ಕೆಲಸ ನೀನು ಮಾಡ್ಕೊಂಡಿರು. ಯಾರು ನನಗಂತೂ ಅಡುಗೆ ಮಾಡಕ್ಕೆ ಬರಲ್ಲ. ಅಡುಗೆ ನಿನಗೆ ಬೇಕಂದ್ರೆ ಏನಾರ ಸಹಾಯ ಮಾಡ್ತೀನಿ, ನೀರು ತಂದು ಕೊಡೋದು, ಕಸ ಹೊಡೆಯೋದು ಅಂಥದ್ದೆಲ್ಲ ಏನಾರ ಮಾಡ್ತೀನಿ. ಅಡುಗೆ ನೀನೇ ಮಾಡು, ಹಾಂ, ನಾನು ಮಿಕ್ಕಿರೋ ಕೆಲಸ ನಾನು ಮಾಡ್ಕೊಂತೀನಿ. ಅಯ್ಯೋ ಪರವಾಗಿಲ್ಲ ಅಕ್ಕ, ನಾನೆಲ್ಲ ಅಡುಗೆ ಮಾಡ್ತೀನಿ, ನೀನು ನನಗೇನಾದ್ರೂ ಸಹಾಯ ಮಾಡಿದ್ರೆ ಅಷ್ಟೇ ಸಾಕು, ನಾನು ಎಲ್ಲ ಕೆಲಸನೂ ನಾನೇ ಮಾಡ್ತೀನಿ. ಹಾ, ನೀನೇನು ತೊಂದರೆ ತಮಕ್ ಹೋಗ್ಬೇಡ, ಆರಾಮಾಗಿರು. ಹ್ಮ್, ಇಷ್ಟು ದಿನ ಹೆಂಗಿದ್ದು ಅದೇ ಥರ ಆರಾಮಾಗಿ ನಿನ್ ಕೆಲ್ಸಕ್ಕೆ ಹೋಗ್ಬೇಕಂದಾಗ ಹೋಗು, ಮನೆಗೆ ಬಂದು ಮನಿಕೋಬೇಕಂದ್ರೆ ಮನಿಕೋ. ನಿನ್ಗೇನು ನನ್ನ ಕೆಲಸನೇ ಹೇಳಲ್ಲ, ಎಲ್ಲ ಕೆಲಸನೂ ನಾನೇ ಮಾಡ್ತೀನಿ. ನೀನೇನು ಮುಸ್ರೇನು ತಳಿಬೇಡ, ನೀರನ್ನು ತರಬೇಡ, ನಿನ್ಗೆ ಎಷ್ಟು ಆಗುತ್ತೋ ಅಷ್ಟು ಮಾಡು, ಮಾಡ್ದಿದ್ರು ಪರವಾಗಿಲ್ಲ, ನನಗೇನು ಬೇಜಾರೇನು ಇಲ್ಲ. ಹೌದಾ? ನನಗಿನ್ನೂ ಒಳ್ಳೇದೇ ಆಯ್ತು ಬಿಡು. ನನಗೆ ಮನೆ ಕೆಲಸ ಮಾಡೋದು, ಅಡುಗೆ ಮಾಡೋದು ಅದೆಲ್ಲ ಇಷ್ಟನೇ ಆಗಲ್ಲ. ಹೋಟ್ಲಾಗೆ ತಿಂದು ರೂಢಿ ನನಗೆ ಯಾವಾಗ್ಲೂ. ಸರಿ ಬಿಡು, ನೀನು ಇಷ್ಟು ಹೇಳಿದ್ಮೇಲೆ ನನಗೇನು ನನಗೂ ಸಂತೋಷನೇ. ನನಗೆ ಹೊಟ್ಟೆ ಸ್ಥಿತಿ ಇವಾಗ ಏನಾದರೂ ಅಡುಗೆ ಗಿಡಿಗೆ ಇದ್ರೆ ಅವನಿಷ್ಟು ಇಕ್ಕೆಂಬರಗೆ ಹೋಗಿ. ಸರಿ ಇಕ್ಕೊಂಬತ್ತೀನಿ. ಬ್ಯಾಗ ಒಳಕ್ಕೆ ಇಕ್ಬಿಟ್ಟು ಕೈ ಕಾಲು ತೊಳ್ಕೊಂಡು ಕುತ್ಕ, ಊಟಕ್ಕೆ ಇಕ್ಕೆ ಬರ್ತೀನಿ. ನಾನು ಇಲ್ಲೇನೆ ಹೊರಕ್ಕೆ ಹೋಗಿ ಮುಸ್ರೆ ಇಕ್ಕಿದ್ದೆ, ಆ ನಾಯಿ ಪೈ ಉರುಳಿಸ್ತಾವೇನೋ ನೋಡ್ಕೊಂಬತ್ತೀನಿ. ಹ್ಞೂ ಸರಿ ಸರಿ ಆಯ್ತು.
<laughs> ಸೇಳಿ, ಸರಿಯಾಗಿ ಸಿಗಾಕೊಂಡೆ. ಹ್ಮ್ ನಿನ್ನ ಏನ್ ಮಾಡ್ತೀನಿ ಅಂತ ನೋಡ್ತಾ ಇರು. ಈ ಶಿಲ್ಪ ಮರಿಯೋಳಲ್ಲ ಎಂದನು. ನನ್ನೇ ಜೈಲಿಗೆ ಕಳಿಸ್ತೆ ಅಲ್ವಾ ಕಳ್ತನ ಮಾಡಕ್ ಕರ್ಕೊಂಡೋಗಿ? ನಿನ್ನ ಏನ್ ಮಾಡ್ತೀನಿ ಅಂತ ನಾನು ನೋಡ್ತಾ ಇರು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.